ನಿರುದ್ಯೋಗಿ ಯುವಕರ ಬೃಹತ್ ಹೋರಾಟ ಚಳುವಳಿಗೆ ಧುಮುಕಿದ ಯುವಜನತೆ. ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ವಿದ್ಯಾಕಾಶಿಯೆಂದೇ ಕರೆಯಲ್ಪಡುವ ಧಾರವಾಡದಲ್ಲಿ ನಡೆದ ನೇಮಕಾತಿ ಪ್ರಾರಂಭಿಸಿ ಎಂಬ GenZ ಯುವಕರ ಹೋರಾಟ ಕರ್ನಾಟಕ ರಾಜ್ಯ ಸರ್ಕಾರವನ್ನು ಒಂದು ಕ್ಷಣ ದಿಗ್ಭ್ರಮೆಗೊಳಿಸಿತ್ತು. ಈಗ ಅದೇ ಹೋರಾಟದ ಕಿಚ್ಚು vijayapura ನಗರಕ್ಕೂ ತಾಕಿದೆ. ಹೌದು, ದಿನಾಂಕ ಹನ್ನೆರಡು ನವೆಂಬರ್ ಎರಡು ಸಾವಿರ ಇಪ್ಪತ್ತೈದು ರಂದು vijayapura ನಗರದಲ್ಲಿ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳ ಬೃಹತ್ ಹೋರಾಟ ನಡೆದಿದ್ದು, ನೋಡಲು ಮೈಜುಮ್ ಎನಿಸುವಂತಿತ್ತು. ಹೋರಾಟದಲ್ಲಿ ಪಾಲ್ಗೊಂಡ ಸಾವಿರಾರು ಸಂಖ್ಯೆಯ ಸ್ಪರ್ಧಾರ್ಥಿಗಳು ಒಂದೇ ಬಾರಿಗೆ ಪಾದಯಾತ್ರೆಯಲ್ಲಿ ಘೋಷಣೆ ಕೂಗುತ್ತಾ ಹೊರಟಿರುವುದು ದೂರದಿಂದ ನೋಡಲು ಸಮುದ್ರದ ಅಲೆಯು ದಡಕ್ಕೆ ಅಪ್ಪಳಿಸುವಂತೆ ಕಾಣುತ್ತಿತ್ತು. vijayapuraದ ಅಂಬೇಡ್ಕರ್ ವೃತ್ತದಲ್ಲಿ ಕುಳಿತು ರಸ್ತೆಗಳನ್ನು ಬಂದ್ ಮಾಡುವುದರ ಮೂಲಕ ಹೋರಾಟವನ್ನು ಪ್ರಾರಂಭಿಸಿದ ಯುವಕರ ಗುಂಪಿನ ಮುಂದಾಳತ್ವವನ್ನು ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಕಾಂತ್ಕುಮಾರ್ ವಹಿಸಿಕೊಂಡಿದ್ದರು. ಇದೇ ಸಂದರ್ಭದಲ್ಲಿ ಸ್ಪರ್ಧಾರ್ಥಿಗಳ ಪರವಾಗಿ ಮಾತನಾಡಿದ ಅವರು, ಕಳೆದ ಎರಡು ಮೂರು ವರ್ಷಗಳಿಂದ ರಾಜ್ಯ ಸರ್ಕಾರದಿಂದ ಯಾವುದೇ ನೇಮಕಾತಿಯಾಗಿಲ್ಲ. ನಾಲ್ಕು ವರ್ಷದ ಹಿಂದೆಯೇ ಪ್ರಾರಂಭವಾದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನೇಮಕಾತಿ ಪ್ರಕ್ರಿಯೆ ಕಳೆದ ತಿಂಗಳಿನಲ್ಲಿ ಪೂರ್ಣಗೊಂಡಿದ್ದು, ನಾಲ್ಕು ವರ್ಷದಿಂದ ಇಲ್ಲಿಯವರೆಗೆ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಒಳಗೊಂಡಂತೆ ಯಾವ ನೇಮಕಾತಿಯಾಗಿಲ್ಲ. ಇದಲ್ಲದೆ ಶಿಕ್ಷಕರು, ಲ್ಯಾಂಡ್ ಸರ್ವೇಯರ್, ಕೃಷಿ ಅಧಿಕಾರಿ ಮತ್ತು ಅನೇಕ ಹುದ್ದೆಗಳು ಸರ್ಕಾರದ ಎಲ್ಲಾ ಇಲಾಖೆಗಳಲ್ಲೂ ಸಾವಿರಾರು ಸಂಖ್ಯೆಯಲ್ಲಿ ಖಾಲಿಯಿದ್ದು, ಸರ್ಕಾರವು ಹುದ್ದೆಗಳನ್ನು ತುಂಬಿಕೊಳ್ಳಲು ಹಿಂಜರಿಯುತ್ತಿದೆ. ಇದರಿಂದ ಅನೇಕ ವಿದ್ಯಾರ್ಥಿಗಳ ವಯೋಮಿತಿ ಮೀರಿ ಹೋಗುತ್ತಿದ್ದು, ಅವರ ಪಾಡು ಅನಕ್ಷರಸ್ಥರಿಗಿಂತಲೂ ಕೀಳಾಗಿದೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಇದಲ್ಲದೆ ಸರ್ಕಾರವು ಒಳಮೀಸಲಾತಿ ವಿಷಯವನ್ನು ಮುಂದಿಟ್ಟು ನೇಮಕಾತಿ ಪ್ರಕ್ರಿಯೆಯನ್ನು ಮುಂದೂಡುತ್ತಿರುವುದು ಸ್ಪರ್ಧಾರ್ಥಿಗಳ ತಾಳ್ಮೆ ಮೀರಿ ಹೋಗುವ ಹಾಗೆ ಮಾಡುತ್ತಿದೆ. ಕೊನೆಯದಾಗಿ ಸರ್ಕಾರಕ್ಕೆ ಎಚ್ಚರಿಸಿದ ಉದ್ಯೋಗಾಕಾಂಕ್ಷಿಗಳು, ನೇಮಕಾತಿ ಪ್ರಾರಂಭಿಸದಿದ್ದರೆ ನೇಪಾಳ ಮಾದರಿಯ ಹೋರಾಟವನ್ನು ಮಾಡಬೇಕಾಗುತ್ತದೆ ಎಂದು ಗಟ್ಟಿ ಧ್ವನಿಯಿಂದ ಎಚ್ಚರಿಸಿದರು.
ದಯವಿಟ್ಟು ಇಲ್ಲಿ ರಸ್ತೆಯಲ್ಲಿ ನಿಂತವರು ಸ್ವಲ್ಪ ಸೈಡ್ ಸರ್ಬೇಕು, ಯಾಕಂದ್ರೆ ಮಹಿಳೆಯರು ಬರ್ತಾ ಇದ್ದಾರೆ.
ಭ್ರಷ್ಟಾಚಾರ, ಪರೀಕ್ಷೆಗಳ ಅಕ್ರಮಗಳಿಂದಲೇ ಹೆಸರುವಾಸಿಯಾದ ಕೆಪಿಎಸ್ಸಿ ಮತ್ತು ಪರೀಕ್ಷೆಗಳನ್ನು ನಡೆಸುವ ವಿವಿಧ ಪ್ರಾಧಿಕಾರಗಳಿಗೆ ಸರ್ಕಾರ ಸರಿಯಾದ ನಿರ್ದೇಶನಗಳನ್ನು ನೀಡಿ ಚಾಟಿ ಬೀಸದೆ ಹೋದರೆ ಸ್ಪರ್ಧಾರ್ಥಿಗಳು ನಿರುದ್ಯೋಗಿಗಳಾಗಿಯೇ ಉಳಿದು ರಾಜ್ಯದ ಪರಿಸ್ಥಿತಿ ಅಧೋಗತಿಗೆ ತಲುಪುವುದು ನಿಶ್ಚಿತವಾಗಿದೆ. ಕೇವಲ ಗ್ಯಾರಂಟಿ ಗ್ಯಾರಂಟಿ ಎಂದು ಬೀಗುತ್ತಿರುವ ಮುಖ್ಯಮಂತ್ರಿಗಳು ರಾಜ್ಯದ ಯುವಕರ ಪರಿಸ್ಥಿತಿಯನ್ನು ನೋಡಬೇಕು. ಸ್ಪರ್ಧಾರ್ಥಿಗಳ ಸಮಸ್ಯೆಗಳನ್ನು ಕೇಳಬೇಕು. ಇದನ್ನು ಬಿಟ್ಟು ಕೇವಲ ತಮ್ಮ ರಾಜಕೀಯ ಸ್ಥಾನಮಾನದ ಉಳಿಯುವಿಕೆಗಾಗಿ ಗಮನ ಕೊಟ್ಟರೆ ರಾಜ್ಯದಲ್ಲಿ ಯುವಕರು ದಂಗೆಳುವ ಎಲ್ಲಾ ಲಕ್ಷಣಗಳು ಕಾಣುತ್ತಿವೆ. ಆದ್ದರಿಂದ ಸರ್ಕಾರ ಬೇಗನೆ ಎಚ್ಚೆತ್ತುಕೊಂಡು ನೇಮಕಾತಿಗಳನ್ನು ಪ್ರಾರಂಭಿಸಿ ಭ್ರಷ್ಟಾಚಾರ ಮುಕ್ತ ಉದ್ಯೋಗಾವಕಾಶಗಳನ್ನು ನೀಡಿ ಉದ್ಯೋಗಾಕಾಂಕ್ಷಿಗಳ ಜೀವನ ಉಜ್ವಲವಾಗುವಂತೆ ಮಾಡಲಿ ಎಂಬುದು ನಮ್ಮ ಮಾಧ್ಯಮ ವಿಎನ್ ನ್ಯೂಸ್ನ ವಿನಂತಿಯಾಗಿದೆ. ವರದಿ ನಾರಾಯಣ ವಗ್ಗಾ.